ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ ಖೇದಾ ರೈತ ಚಳುವಳಿ. ಖೇದಾ ರೈತ ಚಳುವಳಿಯು 5 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಖೇದಾ ರೈತ ಚಳುವಳಿಯು ಕರ ನಿರಾಕರಣೆಯ ರೈತರ ಹೋರಾಟ, ಕರ ನಿರಾಕರಣೆಯನ್ನು ಮಾಡುವಂಥದ್ದು, ಕರ ನಿರಾಕರಣೆಯ ಹೋರಾಟ ಎಂದು ಜನಪ್ರಿಯವಾಗಿರುವಂಥದ್ದು. ಯಾವ ರೀತಿ ಒಂದು ಚಂಪಾರಣ್ಯ ಚಳುವಳಿಯನ್ನು ರೈತರು ಹೋರಾಟ ಮಾಡಿದರು, ಮಹಾತ್ಮ ಗಾಂಧೀಜಿಯವರಿಗೆ ಅಹಿಂಸೆಯನ್ನು ಹೋರಾಟದ ವಿಧಾನವಾಗಿ ಪ್ರಯೋಗಿಸಲು ಭೂಮಿಕೆಯಾಯಿತು. ಅಂದರೆ ಗಾಂಧೀಜಿಯವರ ನೇತೃತ್ವದಲ್ಲಿ ಈ ಒಂದು ಚಂಪಾರಣ್ಯ ಚಳುವಳಿಯಾಗಿರ್ಬೋದು, ಖೇದಾ ಚಳುವಳಿಯನ್ನು ಮಾಡ್ತಾರೆ. ಈ ಒಂದು ಖೇದಾ ಚಳುವಳಿಯಲ್ಲಿ ಖೇದಾ ಎಂಬ ಜಾಗದಲ್ಲಿ, ಖೇದಾ ಎಂಬುದು ಕೂಡ ಯಾವುದೇ ಮನುಷ್ಯರ ಹೆಸರಲ್ಲ, ಅದೊಂದು ಜಾಗದ ಹೆಸರು. ಖೇದಾ ರೈತರ ಚಳುವಳಿ, ಖೇದಾ ಎಂಬ ಪ್ರದೇಶದ ರೈತರು ಮಾಡುವಂಥ ಒಂದು ಚಳುವಳಿಯಾಗಿದೆ. ಕರ ನಿರಾಕರಣೆಗೆ ಸಂಬಂಧಪಟ್ಟಂತೆ ಒಂದು ಜನಪ್ರಿಯವಾಗಿರುವಂಥದ್ದು. ಗಾಂಧೀಜಿಯವರ ನೇತೃತ್ವದಲ್ಲಿ ಖೇದಾ ರೈತ ಚಳುವಳಿಯನ್ನು ಮಾಡಲಿಕ್ಕಾಗ್ತದೆ. ಹಾಗೆಯೇ ರೈತರ ಒಂದು ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರಿಗೆ ಅಹಿಂಸೆಯನ್ನು ಅವರು ಬೋಧಿಸ್ತಾ ಇದ್ರು. ಅಹಿಂಸೆಯನ್ನು, ಹಿಂಸೆ ಮಾಡಬಾರ್ದು, ಅಹಿಂಸೆಯಿಂದ ಯಾವುದೇ ಹೋರಾಟವನ್ನು ಅಹಿಂಸೆಯಿಂದ ಮಾಡಬೇಕು ಅಂತ ಹೇಳಿ ಅದು ಅವರಿಗೆ ಒಂದು ವೇದಿಕೆ ಆಯಿತು. ಖೇದಾ ರೈತ ಚಳುವಳಿಯು ಒಂದು ವೇದಿಕೆ ಆಯಿತು. ಈ ಚಳುವಳಿಯು ರೈತಾಪಿ ಸಮುದಾಯದೊಂದಿಗೆ ಅವರ ಸಮಸ್ಯೆಗಳ ಬಗ್ಗೆ ಸಂವಾದ ನಡೆಸಲು ಮತ್ತು ಅನುಭವಕ್ಕೆ ತಂದುಕೊಳ್ಳಲು ಪ್ರಜ್ಞಾವರ್ಗಕ್ಕೆ ಸಾಧ್ಯವಾಯಿತು. ಇದು ಕಲಿತ ವರ್ಗಕ್ಕೆ ರೈತರ ಸಮಸ್ಯೆಯ ಬಗ್ಗೆ ಅನುಕಂಪ ಬೆಳೆಸಿಕೊಳ್ಳಲು, ಅದರ ಗುರಿಗಳೊಂದಿಗೆ ಗುರುತಿಸಿಕೊಳ್ಳಲು ಸಹಾಯವಾಯಿತು. ಈ ಖೇದ ಚಳುವಳಿ ಇದೆಯಲ್ಲ, ಅದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದ ಮೂಲಕ ಆಗುವಂಥದ್ದು. ಕರ ನಿರಾಕರಣೆಯ ರೈತರ ಒಂದು ಹೋರಾಟ ಎಂದು ಜನಪ್ರಿಯ ಆಗಿದೆ. ಅಷ್ಟೇ ಅಲ್ಲದೆ ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯ ಬಗ್ಗೆ ಹೇಳ್ತಾ ಇದ್ದರು. ಈ ಅಹಿಂಸೆಗೆ ಒಂದು ಸ್ಥಾನ, ಒಂದು ಅವಕಾಶ ಈ ಒಂದು ಚಳುವಳಿಯಲ್ಲಿ ಒಂದು ಭೂಮಿಕೆ ಆಯಿತು ಅಂತ ಹೇಳ್ಬೋದು. ರೈತರ ಒಂದು ಸಮಸ್ಯೆ ಏನು, ರೈತ ಸಮುದಾಯ ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಅದನ್ನೆಲ್ಲ ಒಂದು ಸರಕಾರಕ್ಕೆ ಅಥವಾ ಒಂದು ಅಧಿಕಾರ ವರ್ಗಕ್ಕೆ ತಿಳಿಸಿಕೊಳ್ಳಲಿಕ್ಕೆ ಇದೊಂದು ಸಹಾಯಕವಾದಂಥ ಚಳುವಳಿ. ಈ ಖೇದಾ ಎಂಬುದು ಎಲ್ಲಿರುವಂಥದ್ದು? ಖೇದಾವು ಮಧ್ಯ ಗುಜರಾತಿನ ಪ್ರದೇಶವಾಗಿದ್ದು ತಂಬಾಕು ಹಾಗೂ ಹತ್ತಿಯನ್ನು ಬೆಳೆಯಲು ಫಲವತ್ತಾದ ಭೂಮಿಯಾಗಿತ್ತು. ಇಲ್ಲಿ ತಂಬಾಕುವನ್ನು ಬೆಳೆಸ್ತಾ ಇದ್ರು ಹಾಗೂ ಹತ್ತಿಯನ್ನು ಬೆಳೆಸ್ತಾ ಇದ್ರು. ಖೇದಾ ಅಂದರೆ ಗುಜರಾತ್ ಪ್ರದೇಶ, ಅದು ಒಂದು ಮಧ್ಯ ಗುಜರಾತಿನ ಪ್ರದೇಶ. ಅಲ್ಲಿ ತಂಬಾಕು ಮತ್ತು ಹತ್ತಿಯನ್ನು ಬೆಳೆಯಲು ಫಲವತ್ತಾದ ಭೂಮಿ ಇತ್ತು. ಖೇದಾದಲ್ಲಿನ ರೈತ ವರ್ಗವು ಪತಿದಾರ ಬೇಸಾಯಗಾರರನ್ನು ಒಳಗೊಂಡಿತ್ತು. ಅವರು ಕೃಷಿಯಲ್ಲಿನ ತಮ್ಮ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದರು. ಖೇದಾ ರೈತ ಚಳುವಳಿಗೆ ಕಾರಣೀಭೂತವಾದ ಅಂಶ. ಖೇದಾ ಒಂದು ರೈತರ ಚಳುವಳಿ ಮಾಡಿದರು. ಚಳುವಳಿ ಯಾವಾಗ ಮಾಡ್ತಾರೆ? ಯಾವುದಾದ್ರೂ ಒಂದು ಅವರ ವಿರುದ್ಧವಾಗಿ ನಡೀತಾ ಇದ್ದರೆ, ಅವರಿಗೆ ಅನ್ಯಾಯ ಆಗ್ತಾ ಇದ್ದರೆ, ಶೋಷಣೆ ಆಗ್ತಾ ಇದ್ದರೆ, ಅಂತಹ ಸಂದರ್ಭದಲ್ಲಿ ಚಳುವಳಿಗಳು ನಡೆಯುವಂಥದ್ದು. ಈ ಖೇದಾ ಎನ್ನುವಂಥದ್ದು ಗುಜರಾತ್ನ ಪ್ರದೇಶ. ಈ ಗುಜರಾತಿನಲ್ಲಿ ರೈತರ ಚಳುವಳಿ ಆಗ್ತದೆ. ಯಾವ ಕಾರಣಕ್ಕಾಗಿ ನಡೀತದೆ ಅಂದರೆ, ಒಂದು ಕಂದಾಯದ ದರದಲ್ಲಿ ಹೆಚ್ಚಳ ಮಾಡ್ತಾರೆ.
ಇದು ಕರ ನಿರಾಕರಣೆ ರೈತರ ಹೋರಾಟ ಎಂದು ಜನಪ್ರಿಯವಾಗಿರುವಂಥದ್ದು. ಯಾವ ಕಾರಣದಿಂದಾಗಿ ಅವರು ಹೋರಾಟವನ್ನು ಚಳುವಳಿ ಮಾಡ್ತಾ ಇದ್ದಾರೆ ಅಂದರೆ, ಅವರಿಂದ ಪಡೆದುಕೊಳ್ಳುತ್ತಿರುವಂತಹ ಕಂದಾಯ ದರದಲ್ಲಿ ಹೆಚ್ಚು ಮಾಡ್ತಾಯಿದ್ರು. ಟ್ಯಾಕ್ಸ್ ಅಂತ ಈಗಿನ ನಾವು ಹೇಳ್ತಾ ಇದ್ದರೆ ಟ್ಯಾಕ್ಸ್ ಕಟ್ಟುವಂಥದ್ದು, ಕಂದಾಯವನ್ನು ಕಟ್ಟುವಂಥದ್ದು, ಭೂ ಕಂದಾಯವನ್ನು ಕಟ್ತೇವಲ್ಲ, ಆ ಕಂದಾಯದಲ್ಲಿ ವಿಪರೀತ ಹೆಚ್ಚು ಮಾಡಿದರು. ಒಂದು ಭೂಮಿಗೆ ಬೆಳೆಗೆ ಸರ್ಕಾರ ಏನು ಮಾಡಿತ್ತು ಅಂದರೆ ಹೆಚ್ಚಳ ಮಾಡಿತ್ತು. ಈ ಒಂದು ಹೆಚ್ಚಳವನ್ನು ರೈತರು ಒಪ್ಪಿಕೊಳ್ಳಲಿಲ್ಲ, ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ. ಯಾಕಂದರೆ ಕಂದಾಯ ದರ ಹೆಚ್ಚು ಮಾಡಿದರೆ ಆ ಬಂದಂತಹ ಬೆಳೆಯಲ್ಲಿ ಅವರಿಗೆ ಉಪಯೋಗಿಸುವಂಥದ್ದು ಉಪಯೋಗಿಸಬೇಕು, ಮತ್ತು ಅವರು ಉಳಿತಾಯವನ್ನು ಮಾಡಬೇಕು, ಅದರ ಜೊತೆಗೆ ಕಂದಾಯವನ್ನು ಕಟ್ಟಬೇಕು ಅಂತಾದರೆ ಅವರಲ್ಲಿ ಏನು ಉಳಿತದೆ ಅಲ್ವಾ? ಅದಕ್ಕೋಸ್ಕರ ಅವರು ಆ ಚಳುವಳಿಗೆ ಹೋರಾಟ ಮಾಡಿರುವಂಥದ್ದು. ಮತ್ತೊಂದು ಬರ. ಬರವು ದೊಡ್ಡ ಪ್ರಮಾಣದಲ್ಲಿ ಬೆಳೆಗಳ ವೈಫಲ್ಯಕ್ಕೆ ಕಾರಣವಾಯಿತು. ಅದೇ ಸಮಯದಲ್ಲಿ ಈಗ ಕಂದಾಯ ದರವನ್ನು ಹೆಚ್ಚು ಮಾಡಿದರು, ಆಗ ಬರ ಕೂಡ ಬಂತು. ಬರ ಬಂದು ಏನಾಯಿತು, ಅವರ ಬೆಳೆಗಳೆಲ್ಲ ನಾಶ ಆದವು, ನಷ್ಟವಾದವು. ಆಗ ಜನರಿಗೆ ಯಾವುದೇ ರೀತಿಯ ಕೈಗೆ ಯಾವುದೇ ರೀತಿಯ ಲಾಭವಾಗಲಿ ಅದರಿಂದ ಯಾವುದೇ ರೀತಿಯ ಸಹಾಯ ಕೂಡ ಆಗಿರಲಿಲ್ಲ. ರೈತರು ಬರದಿಂದ ಉಂಟಾದ ಅಗಾಧ ಸಂಕಷ್ಟವನ್ನು ಸಹಿಸಿಕೊಳ್ಳಬೇಕಾಯಿತು. ಆದರೆ ಸರ್ಕಾರ ಬೆಳೆ ವೈಫಲ್ಯವನ್ನು ಪರಿಗಣನೆ ತೆಗೆದುಕೊಳ್ಳಲಿಲ್ಲ ಮತ್ತು ಸಂಪೂರ್ಣ ಕಂದಾಯವನ್ನು ಪಾವತಿಸಲು ಒತ್ತಾಯಿಸಿತು. ರೈತರು ಸರ್ಕಾರದ ಈ ನಿರ್ಧಾರವನ್ನು ವಿರೋಧಿಸಿದರು. ನೋಡಿ, ಇಲ್ಲಿ ಬರ ಬಂತು. ಬರ ಬಂದು ರೈತರ ಬೆಳೆಯೆಲ್ಲ ನಾಶ ಆಯಿತು. ರೈತರು ಸಂಕಷ್ಟಕ್ಕೆ ಒಳಗಾದರು. ಆದರೂ ಕೂಡ ಸರ್ಕಾರ ಅದನ್ನೆಲ್ಲ ಯೋಚನೆಯನ್ನು ಮಾಡಲೇ ಇಲ್ಲ. ಬರ ಪರಿಹಾರವನ್ನು ಕೂಡ ಕೊಡಲಿಲ್ಲ. ಅದರ ಜೊತೆಗೆ ಕಂದಾಯವನ್ನು ಕಟ್ಟುವುದನ್ನು ಹೆಚ್ಚು ಕೂಡ ಮಾಡಿದರು. ಇದರಿಂದಾಗಿ ರೈತರು ತುಂಬಾ ಬೇಸರವಾಗಿ ಸರ್ಕಾರದ ವಿರುದ್ಧ ಅವರ ನಿರ್ಧಾರಕ್ಕೆ ವಿರೋಧವನ್ನು ಮಾಡಿ ಅವರು ಖೇದಾ ರೈತ ಚಳುವಳಿಯನ್ನು ಮಾಡಿರುವಂಥದ್ದು. ರೈತರು ಗ್ರಾಮ ಸಭಾದ ಮುಖಾಂತರ 1919ರ ವರ್ಷದಲ್ಲಿ ಕಂದಾಯದ ಮೌಲ್ಯ ನಿರ್ಣಯವನ್ನು ತಡೆಹಿಡಿಯಬೇಕೆಂದು ಉನ್ನತ ಅಧಿಕಾರ ವ್ಯವಸ್ಥೆಯಲ್ಲಿ ಮನವಿಯನ್ನು ಮಾಡಿಕೊಂಡಿತು. ಆದರೂ ಕೂಡ ಅದು ಪ್ರಯೋಜನ ಆಗಲಿಲ್ಲ. ಸರ್ಕಾರಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಮನವರಿಕೆ ಮಾಡಿಕೊಟ್ಟು ಆದರೂ ಆಗಲಿಲ್ಲ. ಆಗ ಕರವನ್ನು ನಿರಾಕರಣೆ ಮಾಡಬೇಕು ಎಂಬ ಒಂದು ಹೋರಾಟವನ್ನು ಅವರು ಹೇಳಿದರು. ಮಹಾತ್ಮ ಗಾಂಧೀಜಿಯವರು ರೈತರಿಗೆ ಸತ್ಯಾಗ್ರಹವನ್ನು ಪ್ರಾರಂಭಿಸಲು ಕರೆ ಕೊಟ್ಟರು. ಅವರ ನೇತೃತ್ವದಲ್ಲಿ ಆಗಿರುವಂಥದ್ದು. ಅವರೆಲ್ಲ ಕೂಡ ಕೇದಾರ ಜನರು ಮಹಾತ್ಮ ಗಾಂಧೀಜಿಯವರಿಗೆ ಅದರ ವಿಷಯವನ್ನು ಮುಟ್ಟಿಸಿ ಮಹಾತ್ಮ ಗಾಂಧೀಜಿಯವರ ಮೂಲಕ ಅದನ್ನು ಆರಂಭಿಸ್ತಾರೆ. ರೈತರು ಸತ್ಯಾಗ್ರಹವನ್ನು ಆರಂಭ ಮಾಡ್ತಾರೆ. ಬ್ರಿಟಿಷ್ ಸರ್ಕಾರವು ರೈತರ ಜಾನುವಾರುಗಳನ್ನು ಹರಾಜಿಗೆ ಹಾಕಲು ಪ್ರಾರಂಭಿಸಿತು. ಅವರ ಮನೆಗಳನ್ನು ಮತ್ತು ಚರಾಸ್ತಿಗಳನ್ನು ವಶಪಡಿಸಿಕೊಂಡಿತು. ಇಷ್ಟಾದಾಗ ಬ್ರಿಟಿಷ್ ಸರ್ಕಾರ ಏನು ಮಾಡಿತು? ಬ್ರಿಟಿಷ್ ಸರ್ಕಾರಕ್ಕೆ ಯಾವತ್ತೂ ಕರುಣೆ ಇರಲಿಲ್ಲ. ಭಾರತೀಯರ ಮೇಲೆ ಯಾವತ್ತೂ ಅವರಿಗೆ ಪ್ರೀತಿ ಇರಲಿಲ್ಲ. ಅವರೇನು ಮಾಡಿದರು ಅಂದರೆ, ಅವರು ಚಳುವಳಿಯನ್ನು ಮಾಡ್ತಾ ಇದ್ದಾಗ ಅವರ ದನಕರುಗಳನ್ನೆಲ್ಲ ಹರಾಜಿಗೆ ಇಟ್ಟರು. ಅಷ್ಟೇ ಅವರ ಒಂದು ಮನೆ ಆಗಿರ್ಬೋದು, ಆಸ್ತಿಪತ್ರವನ್ನು ಎಲ್ಲನೂ ಕೂಡ ವಶಪಡಿಸಿಕೊಂಡು ಅವರನ್ನು ಶೋಷಣೆಯನ್ನು ಮಾಡಿದರು. ಖೇದಾ ಚಳುವಳಿಯ ಮೌಲ್ಯಮಾಪನ. ಖೇದಾ ಚಳುವಳಿಯನ್ನು ತುಂಬ ದಿವಸ ಅವರು ಸತ್ಯಾಗ್ರಹವನ್ನೆಲ್ಲ ಮಾಡಿ ಅದರಲ್ಲಿ ಬಂದಂಥ ರಿಸಲ್ಟ್ ಏನಾಯಿತು ಅಂದರೆ, ಅದರಲ್ಲಿ ಬಂದಂಥ ಒಂದು ಮೌಲ್ಯಮಾಪನ ಏನಾಯಿತು ಅಂದರೆ, ಕಂದಾಯದಲ್ಲಿ ಇಳಿತ ಮಾಡಿದರು. ಅನುಕೂಲಸ್ಥರಾದ ಪತಿದಾರ ಬೇಸಾಯಗಾರರು ಕರವನ್ನು ಪಾವತಿಸುವುದೆಂದು ಮತ್ತು ಬಡ ಬೇಸಾಯಗಾರರಿಗೆ ಕಂದಾಯವನ್ನು ಮಾಫಿ ಮಾಡಲಾಯಿತು.
ಕಂದಾಯದಲ್ಲಿನ ಇಳಿಕೆಯನ್ನು ಮಾಡಲಿಕ್ಕೆ ಆಯಿತು. ಈ ಚಳುವಳಿಯಿಂದ ಏನಾಯಿತು ಅಂದರೆ, ಹೆಚ್ಚು ಹೆಚ್ಚು ಶ್ರೀಮಂತರಾದಂತಹ ಬೇಸಾಯಗಾರರು, ಹೆಚ್ಚು ಇರುವಂತಹ ಒಂದು ಬೇಸಾಯಗಾರರು ಕಂದಾಯವನ್ನು ಕಟ್ಟಬೇಕು. ಇನ್ನು ಬಡವರು, ತೀರಾ ಬಡವರಾಗಿರುವಂತಹ ಬೇಸಾಯಗಾರರಿಗೆ ಕಂದಾಯಲ್ಲಿ ಮಾಫಿ ಮಾಡಲಿಕ್ಕಾಯಿತು. ಕಂದಾಯವನ್ನು ಕಟ್ಟಬೇಕು ಅಂತ ಇರಲಿಲ್ಲ, ಕಂದಾಯವನ್ನು ನಿರಾಕರಣೆಯನ್ನು ಮಾಡಿದರು. ಎರಡನೇದೇನಾಯಿತು ಅಂದರೆ, ರೈತರಲ್ಲಿ ಈ ಚಳುವಳಿಯು ಅವರ ಬೇಡಿಕೆಗಳ ಬಗ್ಗೆ ಅರಿವನ್ನುಂಟು ಮಾಡಿತು. ಈ ಒಂದು ಚಳುವಳಿಯಿಂದಾಗಿ ರೈತರಲ್ಲಿ ಕೂಡ ಅವರ ಬೇಡಿಕೆ ಏನಿದೆ ಎಂಬುದನ್ನು ಮನವರಿಕೆ ಮಾಡಲಿಕ್ಕೆ ಅವರಿಗೆ ಸಹಾಯ ಆಯಿತು. ತಮ್ಮ ಬೇಡಿಕೆಗಳ ಬಗ್ಗೆ ರೈತರಲ್ಲಿ ಅರಿವನ್ನುಂಟು ಮಾಡಿತು ಮತ್ತು ಅವರ ರಾಷ್ಟ್ರೀಯ ಚಳುವಳಿಯಲ್ಲಿ ತಮ್ಮ ಭಾಗವಹಿಸುವಿಕೆಯನ್ನು ಬಯಸಿದರು. ತಮ್ಮ ವಿಮೋಚನೆ ಬ್ರಿಟಿಷರ ಯಜಮಾನ್ಯತೆಯಿಂದ ದೇಶದ ಸ್ವಾತಂತ್ರ್ಯದಲ್ಲಿದೆ ಎಂದು ಮನಗಂಡರು. ಈಗ ರೈತರಿಗೆ ಈ ಚಳುವಳಿಯನ್ನು ಮಾಡಿ ಅವರ ಒಂದು ಅಗತ್ಯತೆ ಬಗ್ಗೆ ರೈತರಿಗೆ ಒಂದು ಮನವರಿಕೆ ಆಯಿತು. ಈಗ ಅವರಿಗೆ ರೈತರಿಗೆ ಅನಿಸಿತು, ಇವರ ವಿರುದ್ಧ ಹೋರಾಟ ಮಾಡುವುದು ಏನೂ ಪ್ರಯೋಜನ ಇಲ್ಲ, ಬ್ರಿಟಿಷ್ ಸರ್ಕಾರವನ್ನೇ ಓಡಿಸಬೇಕು, ನಮ್ಮ ಈ ಭಾರತದಿಂದ ಬ್ರಿಟಿಷ್ ಸರ್ಕಾರವನ್ನೇ ಓಡಿಸಬೇಕು. ಆವಾಗ ಈ ರೀತಿಯ ಒಂದು ಶೋಷಣೆಯಿಂದೆಲ್ಲ ನಮಗೆ ಮುಕ್ತಿ ಸಿಗ್ತದೆ. ಕೇವಲ ಒಂದೊಂದು ವಿಷಯಕ್ಕೆ ಬ್ರಿಟಿಷ್ ಸರ್ಕಾರ ವಿರುದ್ಧ ಹೋರಾಟವನ್ನು ಮಾಡುವುದು, ಚಳುವಳಿ ಮಾಡುವುದು, ಈ ರೀತಿಯಾಗಿ ಬೇಡಿಕೆಗಳನ್ನು ಹೇಳುವಂಥದ್ದು ಒಳ್ಳೆಯದಲ್ಲ. ಇದಕ್ಕಿಂತ ನಮ್ಮ ಭಾರತ ದೇಶವನ್ನು ಬ್ರಿಟಿಷರಿಂದ ಅದನ್ನು ವಶಪಡಿಸಿಕೊಂಡು ಬ್ರಿಟಿಷರನ್ನು ಓಡಿಸಬೇಕು. ಹಾಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದರೆ ನಮಗೆ ಎಲ್ಲ ರೀತಿಯ ಒಂದು ಸ್ವಾತಂತ್ರ್ಯ ಸಿಗ್ತದೆ, ಎಲ್ಲ ರೀತಿಯ ಒಂದು ನಮಗೆ ಒಂದು ಸಹಾಯ ಆಗ್ತದೆ ಅಂತ ಆಗ ಅವರಿಗೆ ಮನವರಿಕೆ ಆಯಿತು. ಈ ರೀತಿಯ ಚಳುವಳಿಯನ್ನು ಮಾಡಿ ಅವರಿಗೆ ಮನವರಿಕೆ ಆಗಿರುವಂಥದ್ದು. ಖೇದಾ ರೈತರ ಚಳುವಳಿಯ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರಿ, ಯಾಕಂದರೆ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಖೇದಾ ರೈತರ ಚಳುವಳಿ ಇರ್ಬೋದು, ಚಂಪಾರಣ್ಯ ಚಳುವಳಿ ಎಲ್ಲ ಇದೆಯಲ್ಲ, ಅದೆಲ್ಲ ತುಂಬಾ ಇಂಪಾರ್ಟೆಂಟ್. ಒಂದು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಳಿ, ಅದರ ಮೇಲೆ ನೀವು ವಿವರಣೆಯನ್ನು ಬರಿತಾ ಹೋಗ್ಬೋದು. ಒಟ್ಟಿನಲ್ಲಿ ಶೋಷಣೆಯ ವಿರುದ್ಧ, ಅನ್ಯಾಯದ ವಿರುದ್ಧ ಈ ಎಲ್ಲ ಚಳುವಳಿಗೆ ನಡೆಯುವುದಂದರೆ ಯಾವ ಕಾರಣದಿಂದಾಗಿ ಅಂದರೆ ಶೋಷಣೆಯ ವಿರುದ್ಧ, ಕಂದಾಯವನ್ನು ಹೆಚ್ಚು ಮಾಡೋದ್ರ ವಿರೋಧ, ಕಂದಾಯವನ್ನು ಹೆಚ್ಚು ಮಾಡುವ ಕಾರಣದಿಂದಾಗಿ, ಶೋಷಣೆ ಅನ್ಯಾಯ ಮಾಡುವ ಕಾರಣ ಅವರು ಚಳುವಳಿಯನ್ನು ಮಾಡುವಂಥದ್ದು. ಇಲ್ಲಿ ಖೇದಾ ರೈತ ಚಳುವಳಿ ಅಂದರೆ ಖೇದಾ ಎಂಬ ಜಾಗ, ಅದು ಒಂದು ಗುಜರಾತಿನ ಪ್ರದೇಶ, ಖೇದಾ ಗುಜರಾತ್ನ ಪ್ರದೇಶ, ಅಲ್ಲಿನ ರೈತರು ಚಳುವಳಿಯನ್ನು ಮಾಡುವಂಥದ್ದು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಚಳುವಳಿಯನ್ನು ಆರಂಭಿಸ್ತಾರೆ. ಮಹಾತ್ಮ ಗಾಂಧೀಜಿಯವರ ಅಹಿಂಸೆ ಎಂಬುದು ಇವರ ವೇದಿಕೆಯಾಗಿ ಸಿಗ್ತದೆ ಈ ಒಂದು ಚಳುವಳಿಯಲ್ಲಿ. ಇದು ಮುಖ್ಯವಾಗಿ ಖೇದಾ ರೈತರ ಚಳುವಳಿಯು ಕರ ನಿರಾಕರಣೆಯ ಒಂದು ಚಳುವಳಿಯಾಗಿ ಬರುವಂಥದ್ದು. ಅವರು ಯಾವ ಕಾರಣಕ್ಕಾಗಿ ಖೇದಾ ಜನರು ಚಳುವಳಿಯನ್ನು ಮಾಡ್ತಾರೆ ಅಂದರೆ, ಒಂದು ಕಂದಾಯದಲ್ಲಿ ವಿಪರೀತ ಹೆಚ್ಚಳ ಮಾಡ್ತಾರೆ, ಮತ್ತೊಂದು ಬರ ಬಂತು. ಬರ ಬಂದಾಗ ಕೂಡ ಬ್ರಿಟಿಷ್ ಸರ್ಕಾರ ಏನು ಮಾಡಿತು, ಅದರ ಬಗ್ಗೆ ಗಮನವೇ ಕೊಡಲಿಲ್ಲ, ಪರಿಹಾರ ಕೂಡ ಘೋಷಣೆ ಮಾಡಲಿಲ್ಲ. ಆದರೆ ಕಂದಾಯವನ್ನು ಮಾತ್ರ ವಿಪರೀತ ಹೆಚ್ಚು ಮಾಡಿತು. ಕರದಲ್ಲಿ ಯಾವುದೇ ರೀತಿಯ ಒಂದು ಕಡಿಮೆ ಕೂಡ ಅವರು ಮಾಡಲಿಲ್ಲ.
ಅದು ಒಂದು ಕಾರಣದಿಂದಾಗಿ ಖೇದಾ ರೈತ ಚಳುವಳಿ ಆರಂಭಿಸಲಿಕ್ಕೆ ಕಾರಣ ಆಯಿತು. ಮತ್ತೊಂದು ಕಂದಾಯ ವಿಪರೀತ ಹೆಚ್ಚು ಮಾಡಿದರು. ಇದನ್ನು ಕೂಡ ರೈತರು ಒಪ್ಪಲಿಲ್ಲ. ಹೆಚ್ಚು ಮಾಡಿ ನಮಗೆ ಸಿಗುವುದೇ ಒಂದಿಷ್ಟು ಸ್ವಲ್ಪ, ಅದರಲ್ಲಿ ಕೂಡ ನಿಮಗೆ ಕೊಟ್ಟರೆ ನಾವು ಏನು ಮಾಡೋದು, ನಮ್ಮ ಜೀವನ ಹೇಗೆ ನಡೆಯುವುದು ಎಂಬ ಕಾರಣದಿಂದಾಗಿ ಅವರ ರೈತರು ಒಪ್ಪಲಿಲ್ಲ. ನಂತರ ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಹೇಳಿದರು. ಹಾಗೆ ಸತ್ಯಾಗ್ರಹ ಮಾಡ್ತಾಯಿದ್ರು, ಉಪವಾಸ ಅದು ಸತ್ಯಾಗ್ರಹನೆಲ್ಲ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರ ಏನು ಮಾಡಿತ್ತು ಅಂದರೆ, ಅವರ ದನಕರುಗಳನ್ನೆಲ್ಲ ಹರಾಜಿಗೆ ಹಾಕಿದರು, ಮನೆಗಳನ್ನು, ಮನೆ ಪತ್ರಗಳನ್ನೆಲ್ಲ ವಶಪಡಿಸಿಕೊಂಡರು. ಅದಾದರೂ ಕೂಡ ಯಾವುದನ್ನು ಲೆಕ್ಕಿಸದೆ ರೈತರು ಖೇದಾ ರೈತ ಚಳುವಳಿಯನ್ನು ಮಾಡಿದರು. ಹಾಗೆ ಅವರಿಗೆ ಅದರಿಂದಾಗಿ ಜಯ ಸಿಕ್ಕಿತು ಕೂಡ. ಈ ಜಯದಿಂದಾಗಿ ಉಂಟಾದ ಪರಿಣಾಮ ಏನಾಯಿತು, ಇದರ ಜಯದ ಒಂದು ರಿಸಲ್ಟ್ ಯಾವ ರೀತಿ ಆಯಿತು, ಚಳುವಳಿಯ ಒಂದು ರಿಸಲ್ಟ್ ಯಾವ ರೀತಿ ಆಯಿತು ಅಂದರೆ, ಒಂದು ಕಂದಾಯದಲ್ಲಿ ಕಡಿಮೆ ಮಾಡಿದರು. ಹೆಚ್ಚು ಇರುವಂಥ ಭೂಮಿಯನ್ನು ಹೊಂದಿರುವಂತಹ ಶ್ರೀಮಂತ ವರ್ಗದವರಿಗೆ ಕಂದಾಯವನ್ನು ಪೂರ್ತಿಯಾಗಿ ಕಟ್ಟಬೇಕಿತ್ತು ಮತ್ತು ಬಡ ರೈತರಿಗೆ ಸಂಪೂರ್ಣವಾಗಿ ಮಾಫಿ ಮಾಡಲಾಯಿತು ಕಂದಾಯವನ್ನು. ಆಮೇಲೆ ರೈತರಿಗೆ ತಮ್ಮ ಅಗತ್ಯವನ್ನು ಪಡೆದುಕೊಳ್ಳುವ ಅಗತ್ಯತೆ ಬಗ್ಗೆ ಅವರು ಅರಿವನ್ನುಂಟಾಯಿತು. ರೈತರು ಈ ಚಳುವಳಿಯಿಂದಾಗಿ ತಮ್ಮ ಬೇಡಿಕೆಗಳ ಬಗ್ಗೆ ಅರಿವುಂಟಾಯಿತು. ಈ ರೀತಿಯಾಗಿ ಚಳುವಳಿಯನ್ನು ಮಾಡಿದರೆ ನಮಗೆಲ್ಲ ಸಿಗುತ್ತದೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮಗೆ ಸ್ವಾತಂತ್ರ್ಯ ಬೇಕು, ಭಾರತ ದೇಶವನ್ನು ಸ್ವತಂತ್ರವನ್ನು ಪಡುವಂತೆ ಮಾಡಬೇಕು, ಈ ಬ್ರಿಟಿಷ್ ಸರ್ಕಾರವನ್ನು ಓಡಿಸಬೇಕು ಎಂಬ ಒಂದು ಮನವರಿಕೆ ಅವರಿಗೆ ಆಯಿತು. ಇದಿಷ್ಟು ಖೇದಾ ರೈತ ಚಳುವಳಿಯಲ್ಲಿ ಬರುವಂತಹ ವಿಷಯ ಆಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.